ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to my channel. So ಇವತ್ತಿನ ವಿಡಿಯೋ ಮತ್ತೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಮ್ಮ ಒಂದು ಭಾರತ ದೇಶದಲ್ಲಿ ದೇವ ಮತ್ತು ದೇವತೆಗಳ ಮಂದಿರಗಳು ತುಂಬ ಅಂದರೆ ತುಂಬ ಇವೆ. ಅಷ್ಟೇ ಅಲ್ಲ, ಅವು ತುಂಬ ಶಕ್ತಿಶಾಲಿ ಮಂದಿರಗಳು ಕೂಡ ಆಗಿವೆ ಮತ್ತು ಅದರದೇ ಆದ ವಿಶೇಷತೆ ಕೂಡ ಇದೆ. ಸೊ ಹಾಗಾಗಿ ನಮ್ಮ ಕರ್ನಾಟಕದಲ್ಲೂ ಕೂಡ ಅತಿ ಶಕ್ತಿಶಾಲಿ ಮಂದಿರಗಳು ಕೂಡ ಇವೆ. ಅಂಥ ಒಂದು ಮಂದಿರಗಳಲ್ಲಿ ಒಂದು ಮಂದಿರದ ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಭಕ್ತರು ಕಷ್ಟಗಳಂತ ಬಂದು ಹರಕೆ ಹೊತ್ತು ಬೇಡಿಕೊಂಡರೆ ಕಷ್ಟಗಳು ಕರಗಿ ಹೋಗುವುದು ನಿಶ್ಚಯ ಎಂದು ಪವಾಡಗಳನ್ನು ಸೃಷ್ಟಿಸುವ ಅದೆಷ್ಟೋ ದೇವಸ್ಥಾನಗಳು ನಮ್ಮ ಕರ್ನಾಟಕದಲ್ಲಿ ಇವೆ. ಅದರಲ್ಲಿ ಒಂದು ಅದ್ಭುತ ಶಕ್ತಿಶಾಲಿ ಹೊಂದಿರುವಂತಹ ದೇವಸ್ಥಾನ ಅಂದರೆ ನಮ್ಮ vadanbailu ಪದ್ಮಾವತಿ ದೇವಸ್ಥಾನ. ಈ ಒಂದು ದೇವಾಲಯವು ಶಿವಮೊಗ್ಗ ಜಿಲ್ಲೆಯ sagar ತಾಲೂಕಿನ vadanbailu ಗ್ರಾಮದಲ್ಲಿ ನೆಲೆ ನಿಂತಿರುವ ಈ ತಾಯಿಯು ಹಲವಾರು ಪವಾಡಗಳೊಂದಿಗೆ ಸಾಕ್ಷಿಯಾಗಿದ್ದಾಳೆ. ಜೋಗದ ಸಿರಿಯ ನಡುವಲ್ಲಿ ನೆಲೆಸಿರುವ ಈ ತಾಯಿಯ ದರ್ಶನ ಪಡೆಯಲು ಸಾವಿರಾರು ಭಕ್ತರು ಇಲ್ಲಿಗೆ ಬರುತ್ತಾರೆ. ಈ ತಾಯಿಯು ಇಲ್ಲಿ ಬಂದು ನೆಲೆಸಿದ ಹಿಂದಿನ ಕಥೆಯು ತುಂಬ ಅಂದರೆ ತುಂಬ ರೋಮಾಂಚನವಾಗಿದೆ. ಹಾಗಾದರೆ ಬನ್ನಿ, ಯಾವ ಥರ ಈ ತಾಯಿ ಬಂದು ಇಲ್ಲಿ ನೆಲೆಸಿದಳು ಎಂದು ನೋಡೋಣ. ಈ ಮಹಾತಾಯಿಯ ಮೂಲ ಸ್ಥಾನ ಬಂದ್ಬಿಟ್ಟು ಹೆಬ್ಬೈಲು ಅಂತ. ಲಿಂಗನಮಕ್ಕಿ ಜಲಾಶಯ ಕಟ್ಟಿದ ನಂತರ ಹೆಬ್ಬೈಲು ಎಂಬ ಊರು ಮುಳುಗಡೆಯಾಗುತ್ತೆ. ಅದಾದ ನಂತರ ಅಲ್ಲಿರುವ ಸರ್ಕಾರವು ಅವರಿಗೆ vadanbailu ಎಂಬ ಗ್ರಾಮದಲ್ಲಿ ಜಾಗವನ್ನು ಕೊಡುತ್ತಾರೆ. ಅದಾದ ನಂತರ ಅಂದರೆ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ರಾಜಯ್ಯನವರ ತಂದೆಯು ತಮ್ಮ ಮನೆ ದೇವರ ಮೂರ್ತಿಯನ್ನು ತಂದು ಅಲ್ಲಿಟ್ಟು ತೀರು ಹೋಗುತ್ತಾರೆ. ಅದಾದ ನಂತರ ದೇವಿಯ ಪೂಜೆಯ ಜವಾಬ್ದಾರಿಯನ್ನು ರಾಜಯ್ಯನವರು ತೆಗೆದುಕೊಳ್ಳುವುದಿಲ್ಲ. ಇದಕ್ಕೂ ಮುಂಚೆ ಇವರಿಗಿದ್ದ ಕೆ ಪಿ ಸಿ ನೌಕರಿಯನ್ನೇ ಮುಂದುವರಿಸುತ್ತಾರೆ. ನಂತರ ಅವರಿಗೆ ಹಲವಾರು ಸಮಸ್ಯೆಗಳು ಕಾಡತೊಡಗುತ್ತದೆ. ಇದನ್ಯಾವುದೂ ಲೆಕ್ಕಿಸದೆ ರಾಜಯ್ಯನವರು ತಮ್ಮ ಉದ್ಯೋಗದಲ್ಲಿ ಬ್ಯುಸಿಯಾಗಿರುತ್ತಾರೆ. ಆದ ಕಾರಣ ಇವರಿಗೆ ದೇವರ ಪೂಜೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ದಿನ ಹೀಗೆ ಪೂಜೆ ಮಾಡುವ ಸಂದರ್ಭದಲ್ಲಿ ರಾಜಯ್ಯನವರು ತಲೆ ತಿರುಗಿ ಬೀಳುತ್ತಾರೆ. ಇದನ್ನು ರಾಜಯ್ಯನವರು ಮತ್ತು ಅವರ ಮನೆಯವರು ಹಲವಾರು ಕಡೆ ವಿಚಾರಿಸಿದಾಗ ಇದು ಮನೆಯ ಒಂದು ದೇವರ ತೊಂದರೆ ಎಂದು ತಿಳಿದು ಬರುತ್ತದೆ. ಅಂದಿನಿಂದ ಉದ್ಯೋಗಕ್ಕೆ ಹೋಗುವ ಮುನ್ನ ರಾಜಯ್ಯನವರು ಪೂಜಾ ಕಾರ್ಯಗಳನ್ನು ಮುಗಿಸಿ ಅದಾದ ನಂತರ ಉದ್ಯೋಗಕ್ಕೆ ಹೋಗುತ್ತಿರುತ್ತಾರೆ. ಆದರೂ ಕೂಡ ರಾಜಯ್ಯನವರಿಗೆ ಸಮಸ್ಯೆಗಳು ನಿಲ್ಲುವುದಿಲ್ಲ. ಅಂದಿನಿಂದ ರಾಜಯ್ಯನವರು ತಮ್ಮ ಉದ್ಯೋಗವನ್ನು ಬಿಟ್ಟು ಸಂಪೂರ್ಣವಾಗಿ ದೇವಿಯ ಪೂಜಾ ಸೇವೆಯಲ್ಲಿ ತೊಡಗುತ್ತಾರೆ. ಅಂದಿನಿಂದ ರಾಜಯ್ಯನವರಿಗೂ ಬಂದಂಥ ಕಷ್ಟಗಳು ಎಲ್ಲವೂ ನಿವಾರಣೆಯಾಗುತ್ತೆ. ಈ ತಾಯಿಯ ಮೂಲ ಸ್ಥಾನವಾದ ಹೆಬ್ಬೈಲು ಎಂಬ ಗ್ರಾಮದಲ್ಲಿ ಈ ತಾಯಿಯು ಹುತ್ತದ ಮಣ್ಣಿನಿಂದ ಹುಟ್ಟಿರುತ್ತಾಳೆ. ಆದರೆ vadanabailu ದೇವಸ್ಥಾನದಲ್ಲಿ ಹುತ್ತದ ಮಣ್ಣು ಇರುವುದಿಲ್ಲ. ಈ ಮೊದಲು ರಾಜಯ್ಯನವರ ತಂದೆಯು ಇಲ್ಲಿ ಪೂಜೆ ಸಲ್ಲಿಸುತ್ತಿದ್ದರು. ಆದರೆ ಈಗ ನಾನು ಪೂಜೆ ಸಲ್ಲಿಸಬೇಕಂದ್ರೆ ನೀನು ಇಲ್ಲಿ ಹುತ್ತದ ಮಣ್ಣಿನ ಆಕಾರದಲ್ಲಿ ಬರಬೇಕು ಎಂದು ರಾಜಯ್ಯನವರು ಈ ತಾಯಿ ಹತ್ರ ಬೇಡ್ಕೊಳ್ತಾರೆ. ಬೇಡ್ಕೊಂಡು ಒಂದು ವಾರದಲ್ಲಿ ಇಲ್ಲಿ ಹುತ್ತದ ಮಣ್ಣಿನ ಜೊತೆ ಜೊತೆಗೆ ಹಾವುಗಳು ಕೂಡ ಕಾಣಿಸಿಕೊಳ್ಳುತ್ತೆ. ಅಂದಿನಿಂದ ಇಲ್ಲಿ ಪೂಜೆ ಸತತವಾಗಿ ನಡೀತಾ ಇರುತ್ತೆ. ಪದ್ಮಾವತಿ ಅಮ್ಮನವರ ಸುತ್ತಮುತ್ತ ಹುತ್ತದ ಮಣ್ಣು ಎತ್ತರವಾಗಿ ಬೆಳೆಯಲು ಪ್ರಾರಂಭವಾಗುತ್ತೆ. ಹೀಗೆ ಒಂದು ದಿನ ಬಳೆ ಪದ್ಮಾವತಿ ಅಮ್ಮನವರು ರಾಜಯ್ಯನವರ ಕನಸಿನಲ್ಲಿ ಬಂದು, ಕಷ್ಟಗಳು ಯಾರಿಗೆ ಭಕ್ತರಿಗೆ ಕಷ್ಟಗಳಿದ್ದರೆ ಅವರು ಬಂದು ನನ್ನ ಹತ್ರ ಬಳೆ ಹರಕೆ ಹೊತ್ತುಕೊಂಡೋದ್ರೆ ಅವರ ಕಷ್ಟಗಳನ್ನ ನಾನು ನಿವಾರಣೆ ಮಾಡ್ತೀನಿ ಅಂತ ಹೇಳ್ತಾಳೆ. ಸೊ ಆವಾಗಿನಿಂದ ಇಲ್ಲಿ ಬಳೆ ಹರಕೆ ಒಂದು ಸೇವೆ ಇಲ್ಲಿ ಸಲ್ಲಿಸಲಾಗುತ್ತೆ. ಸೊ ಅವತ್ತಿನಿಂದ ಈ ಒಂದು ದೇವಿಯನ್ನು ಬಳೆ ಪದ್ಮಾವತಿ ಅಂತ ಕರೆಯಲಾಗುತ್ತೆ. ಸೊ vadanabailu ಬಳೆ ಪದ್ಮಾವತಿಯ ಒಂದು ಹಿಂದಿನ ಕತೆ ಇದು. ತುಂಬ ಅಂದರೆ ತುಂಬ ರೋಮಾಂಚನವಾಗಿರುತ್ತೆ ಈ ಒಂದು ಕತೆ. ಇಲ್ಲಿ ಕೆಲಸ ಇಲ್ಲದವರಿಗೆ ಮತ್ತು ಮನೆ ಕಟ್ಟದೇ ಇರ ಇರದವರು ಆಗಿರ್ಬೋದು, ಮದುವೆ ಇನ್ನೂ ಆಗದೇ ಇರೋದವರಾಗಿರ್ಬೋದು, ನಾಗದೋಷ ಇರೋರಾಗಿರ್ಬೋದು, ಮಕ್ಕಳೇ ಆಗದೇ ಇರೋರಾಗಿರ್ಬೋದು, ಈ ದೇವಸ್ಥಾನಕ್ಕೆ ಬಂದು ಬಳೆ ಹರಕೆ ಹೊತ್ತು ಹೋದರೆ ಖಂಡಿತವಾಗಿ ಮಕ್ಕಳಾಗುತ್ತೆ. ಅಂದರೆ ತುಂಬ ಅಂದರೆ ತುಂಬ ಒಂದು ಶಕ್ತಿಶಾಲಿಯುತ ದೇವಸ್ಥಾನ ಇಲ್ಲಿದೆ. ಮತ್ತು ಇಲ್ಲಿ ಒಂದು ಮುಕ್ತಿನಾಗ ದೇವಸ್ಥಾನ ಕೂಡ ಇದೆ. ಮತ್ತು ಇಲ್ಲಿ ಭೂತರಾಯ ದೇವಸ್ಥಾನ ಕೂಡ ಇದೆ. ಭೂತರಾಯ ದೇವಸ್ಥಾನದಲ್ಲಿ ನಾವು ನಮ್ಮ ಒಂದು ಕಷ್ಟ, ಏನೇನು ಕಷ್ಟ ಇರುತ್ತೋ ಅದರಲ್ಲಿ ನಮಗೆ ನಿವಾರಣೆ ಮಾಡುವಂಥ ಚೀಟಿಯಲ್ಲಿ ಬರೆದ್ಬಿಟ್ಟು ಬಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ನಮಗೆ ಕಷ್ಟಗಳು ನಿವಾರಣೆ ಆದ ನಂತರ ಭೂತರಾಜನಿಗೆ ನಾವು ಹೋಗಿ ಕುಂಬಳಕಾಯಿ ಸೇವೆ ಕೂಡ ಇಲ್ಲಿ ಮಾಡ್ಬೋದು. ನಾಗದೋಷ ಇದ್ದರೆ ಇಲ್ಲಿ ಮುಕ್ತಿನಾಗನಿಗೆ ಪೂಜೆ ಸಲ್ಲಿಸಿ ನಾಗದೋಷ ಕೂಡ ನಾವು ಕಳ್ಕೊಬೋದು. ಅಷ್ಟೇ ಅಲ್ಲ, ಇಲ್ಲಿ ಆರೋಗ್ಯ ಸಮಸ್ಯೆ ಇರೋರಿಗೆ ಮತ್ತು ಮಕ್ಕಳ ಸಮಸ್ಯೆ ಇರೋರಿಗೆಲ್ಲ ಇಲ್ಲಿ ಹುತ್ತದ ಮಣ್ಣಿನ ಸೇವನೆ ಕೂಡ ಕೊಡ್ತಾರೆ. ಈ ಹುತ್ತದ ಮಣ್ಣು ಕೇವಲ ಅವರ ಮನೆತನದವರು ಮಾತ್ರ ಕೊಡ್ತಾರೆ. ಸೊ ಇಲ್ಲಿ ಅನೇಕ ರೀತಿಯ ಸೇವೆಗಳು ಕೂಡ ಇವೆ. ಅನ್ನದಾಸೋಹ ಕೂಡ ಇದೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಎರಡೊತ್ತು ಊಟ, ಒಂದೊತ್ತು ನಾಷ್ಟ, ಎರಡೊತ್ತು ಚಹಾ ಕೂಡ ಕೊಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ರೂಮ್ ಫೆಸಿಲಿಟೀಸ್ ಇರುತ್ತೆ. ನೀವು ಕೂಡ ಅನ್ನದಾಸೋಹ ಸೇವೆ ಕೂಡ ಇಲ್ಲಿ ಮಾಡ್ಬೋದು. ಮತ್ತು ಇಲ್ಲಿ ತುಲಾಭಾರ ಸೇವೆ ಕೂಡ ಇರುತ್ತೆ. ಬಳೆದಾಗಿರ್ಬೋದು, ಧಾನ್ಯಗಳದಾಗಿರ್ಬೋದು, ತುಲಾಭಾರ ಸೇವೆ ಕೂಡ ಇರುತ್ತೆ ಇಲ್ಲಿ. ಸೊ ಈ ಒಂದು ದೇವರ ಅಂದರೆ ಬಳೆ ಪದ್ಮಾವತಿ ದೇವರ ಮಹತ್ವ ಮತ್ತು ಈ ದೇವಿಯ ಹಿಂದಿನ ಕಥೆನ ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೂ ಯಾರೆಲ್ಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೀರಾ ಅವರು ಕೂಡ ಈ ದೇವರ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರಿಗೆಲ್ಲ ಸಮಸ್ಯೆಗಳಿವೆ ಈ ಒಂದು ಸಾರಿ ಈ ದೇವಸ್ಥಾನಕ್ಕೂ ಹೋಗಿ ಬನ್ನಿ, ನಿಮ್ಮ ಸಮಸ್ಯೆಗಳು ಖಂಡಿತವಾಗಿ ನೆರವೇರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡಿ. Thank you for watching my video. Bye bye.